ಯಾಕೆ ಸ್ವಾಮಿ ಅದೇನು ವಿಚಾರ ಮಾಡುತ್ತಾ ಕುಳಿತಿದ್ದೀರಿ?
ಏನು ವಿಚಾರಿಸ್ತಿಲ್ಲ ಬಾ ಕಮಲ. ನನ್ನ ತ ನನ್ನ ತಮ್ಮ ಧುಮುಕಿದ ಸಮುದ್ರದಲ್ಲಿ ನನ್ನ ಸಂಸಾರ ಎಂಬ ಬಾಳದೋಣಿ ಎಲ್ಲಿ ಆಳವಾದ ಸಿಲುಕಿನಲ್ಲಿ ಮುಳುಗಿ ಹೋಗುತ್ತದೆ ಅಂತ ವಿಚಾರಗ್ರಸ್ತನಾಗಿದ್ದೆ.
ಯಾಕೆ ಸ್ವಾಮಿ ಈ ಮನೆ ಹಿರಿಯರಾದ ನೀವೇ ಹೇಗೆ ವಿಚಾರ ಎಂಬ ಸಾಗರದಲ್ಲಿ ಮುಳುಗಿದ್ರಿ? ಹೆಣ್ಣಾದ ನನ್ನ ಪಾಡೇನು ಸ್ವಾಮಿ?
ಇಲ್ಲ ಕಮಲ, ಇಲ್ಲ. ದಿನ ದಿನಕ್ಕೆ ಒಂದು ಹೀನಕೃತ್ಯವನ್ನು ರಚಿಸುತ್ತಿರುವ ನನ್ನ ತಮ್ಮ ಅಶೋಕ ನೀಲಾಕಾಶದ ಆಳ ತಿಳಿದು ಎಲ್ಲಿ ಮೂಕ ಪ್ರಾಣಿಯಾಗಿ ಸಾಯುತ್ತಾನೋ ಅಂತ ಸಂಕಟವಾಗುತ್ತಿದೆ.
ತಿಳಿಯದ ಹುಡುಗರಿಗೆ ತಿದ್ದಿ ಬುದ್ಧಿ ಹೇಳಿ ಸರಿಯಾದ ಹಾದಿಗೆ ಹಚ್ಚೋಣ. ಈ ವಿಷಯದಲ್ಲಿ ನಾವು ಬುದ್ಧಿಯನ್ನು ಭ್ರಮೆ ಮಾಡಿಕೊಂಡು ಕುಳಿತರೆ ಹದ್ದು ಪಾಲಾಗಿ ಹೋಗುವುದು ನಮ್ಮ ಸಂಸಾರ.
ಚಿಕ್ಕಂದಿನಿಂದಲೂ ಅಕ್ಕನಿಂತರ ತುತ್ತು ಮಾಡಿ ಉಣಿಸಿ ಬೆಳೆಸಿದ ಅಶೋಕ ನಮ್ಮ ಹಾದಿಗೆ ಬರುವನೇ?
ಯಾಕೆ ನಿಮಗೆ ಸಂಶಯವೇನು?
ಸಾಧ್ಯವಿಲ್ಲ ಕಮಲ, ಸಾಧ್ಯವಿಲ್ಲ. ಬುದ್ಧಿ ಭ್ರಮೆ ಮಾಡಿಕೊಂಡು ಮನೆಯಲ್ಲಿದ್ದ ತನ್ನ ತಾಯಿ ಆಭರಣವನ್ನು ಕದ್ದು ಪೆದ್ದನಂತೆ ಆ ಗೌಡನೇ ಬಲಿಯಲ್ಲಿ ಬಿದ್ದು ಒದ್ದಾಡಿ ಹೋಗುವ ಅವನೆಂದಿಗೂ ನಮ್ಮ ಹಾದಿಗೆ ಬರಲಾರ.
ಅವನಿಗಿಂತ ಮೊದಲು ನಿಮ್ಮ ತಲೆನೇ ಸರಿಯಾಗಿಲ್ಲ. ನೀವು ನನ್ನ ಹಾದಿಗೆ ಬನ್ನಿ, ನಾ ಸರಿಯಾದ ಹಾದಿಗೆ ಹಚ್ತೀನಿ ನಿಮಗೆ.
ಅಂದರೆ
ಅಂದ್ರಿ ಈ ಭ್ರಮೆ ಲೋಕವನ್ನು ತ್ಯಾಗ ಮಾಡಿ ಪ್ರೇಮ ಲೋಕಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ.
ಏನು, ಗರ್ಭಿಣಿ ಇದ್ದರೂ ಕೂಡ ನಿನಗಿನ್ನೂ ಹಾಡಿ ಕುಣಿಯುವ ಆಸೆನಾ?
ಹೌದು ಮತ್ತೆ.
ಹಾಗೆ ಆಗಲಿ.
ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ, ನನ್ನ ಹೃದಯ ರಾಜದಿ ನಿನಗೆ ಪಟ್ಟಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ, ನನ್ನ ಹೃದಯ ರಾಜದ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ. ಲಲ್ಲಿಸುವೆ ಮಂದ ಪುಷ್ಪ ನಿನ್ನದ ಮಂದ ದೀಪ, ಇದು ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಹೃದಯ ರಾಜದ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ. ಅರ್ಜುನುಗಳ ಕುಂಕುಮ ತೂಗುತ್ತ ಪ್ರೇಮ ಸಂಭ್ರಮ, ಪೂಜೆಗೆ ತಂದೆ ಅರಿಸಿದ ಎನ್ನಲು ಮೇ ಪ್ರೇಮಗಾನ. ಗೆಳತಿ ಇದೆ ಮನಸ್ಸು ಮನಸ್ಸು ಬೆರೆದ ಮಿಡಿದ ರಾಗ ಮಾಲಿಕ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಾಲ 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 ಲಾಲ
ಸ್ವಾಮಿ ಬನ್ನಿ, ತುಂಬಾ ಹೊತ್ತಾಯ್ತು, ಊಟ ಮಾಡೋಣ.
ನಿಲ್ಲು ಅತ್ತಿಗೆ, ಇದು ಯಾರ ಮನೆಯೆಂದು ತಿಳಿದು ಊಟ ಬಡಿಸಲು ಹೊರಟಿರುವೆ?
ಇದೇನಪ್ಪ ಮೈದುನ, ನೀನಂದ ಮಾತು ಯಾರಿಗಪ್ಪ?
ನಿಮಗಾಗಿ, ಈ ಮನೆಯಲ್ಲಿ ಆಳನಂತೆ ಬಿದ್ದಿರುವ ಈ ಭಿಕ್ಷುಕನಿಗಾಗಿ.
ತಮ್ಮ, ಯಾಕೆ ಈ ರೀತಿ ಮಾತನಾಡುತ್ತೀರಪ್ಪ? ಇದು ನನ್ನ ಮನೆಯಲ್ಲವೇ?
ಬಾಯಿ ಮುಚ್ಚು ಬಡವ. ನಿನ್ನ ತಮ್ಮನೊಬ್ಬ ನನ್ನ ಮನೆ ಎಂದುಕೊಂಡರೆ ನಿಮ್ಮನ್ನು ಜೀವಂತವಾಗಿ ಸುಟ್ಟು ಬಿಟ್ಟೆನು.
ಯಾಕಪ್ಪ ಈ ರೀತಿ ಹಠ ಮಾಡುತ್ತಿರುವೆ? ನೀ ನಿನ್ನ ತಮ್ಮನನ್ನು
ನನ್ನಿಂದಾಗಿ ನಿನ್ನ ತಮ್ಮನೊಬ್ಬ ಇನ್ಸ್ಪೆಕ್ಟರ್ ಆಗಿ ಬರುತ್ತಾನೆ ತಿಳಿದು ಆ ಬಡ ಬಿಕಾರಿ ಶೇಖರ್ನ ಕೈಲಿ ಹಣ ಕದಿಸಿ ನನ್ನ ನೌಕರಿಗೆ ಕಲ್ಲು ಹಾಕಿದೆಲ್ಲ, ಎಂಥ ಪಾಪಿ ನೀನು!
ತಮ್ಮ, ಇದೆಲ್ಲ ಮೋಸ ನನ್ನಿಂದಾಗಿ.
ಮಾಡುವುದೇನಿದೆ, ಅದಕ್ಕೆಲ್ಲ ನೀನೇ ಕಾರಣ. ಅಂದಿನಿಂದ ಇಂದಿನವರೆಗೂ ನನ್ನ ನಿನ್ನ ಅಣ್ಣ ತಮ್ಮಂದರ ಋಣ ಸಂಬಂಧ ಕಡಿದು ಹೋಗಿದೆ. ಹೆಚ್ಚಿಗೆ ಮರು ಮಾತನಾಡದೆ ಮೊದಲು ಮನೆ ಬಿಟ್ಟು ಆಚೆ ನೀನು.
ಇರದಿದ್ದರೆ ನಾನೇ ನಿನ್ನ ಕತ್ತಿಗೆ ಕೈ ಹಾಕಿ ದಬ್ಬಬೇಕಾಗುತ್ತದೆ.
ಯಾಕೆ ತಮ್ಮ, ಯಾಕೆ ಈ ರೀತಿ ಹಠವನ್ನು ಮಾಡುತ್ತಿರುವೆ? ಹೆತ್ತ ತಂದೆ ತಾಯಿಯಂತೆ ಜೋಪಾನ ಮಾಡಿದ ಈ ನಿನ್ನ ಅಣ್ಣನ ಬಾಯೆಂದು ನಿನಗೆ ಬೇಸರವಾಯಿತೆ? ಹೇಳು ಅಶೋಕ, ಹೇಳು. ನಾನಾವ ರೀತಿ ತಪ್ಪು ಮಾಡಿದ್ದೆ ನಿನ್ನ ಆತ್ಮಸಾಕ್ಷಿಯಾಗಿ ಹೇಳಿದರೆ ಈ ನಿನ್ನ ಅಣ್ಣನನ್ನು ಕಂದು ಕಂದು ಈಚಿ ಕೊಂದು ಬಿಡಪ್ಪ ಈ ನಿನ್ನ ಪಾಪಿಯನ್ನು.
ನೀನು ಪಾಪಿ ಅಲ್ಲಲೇ, ಇಲ್ಲಿವರೆಗೂ ನೀನೇ ನನ್ನ ಹಿರಿಯಣ್ಣನೆಂದು ನಂಬಿದನಲ್ಲ, ನಾನು ಪಾಪಿ.
ತಮ್ಮ
ಮುಟ್ಟಬೇಡವೋ ನನ್ನ ಹೊಲಸು ತಿಮ್ಮ. ಇಲ್ಲಿಯವರೆಗೆ ಅಣ್ಣ ಅತ್ತಿಗೆಂದು ನಟನೆ ಮಾಡಿ ನನ್ನ ಮನೆ ಸಂಸಾರವನ್ನೇ ಹಾಳು ಮಾಡಿದ ಮಹಾ ಕಟುಕ ನೀನು. ಸರಿ
ಬೇಡಪ್ಪ ಮೈದುನ, ಈ ನಿಮ್ಮ ಹಿರಿಯ ಅಣ್ಣನನ್ನು ಹೊಡೆಯಬೇಡಪ್ಪ, ಹೊಡೆಯಬೇಡ.
ಒಡೆಯಲಿ ಬಿಡು ಕಮಲ, ಒಡೆಯಲಿ ಬಿಡು. ಅವನ ಮನಸ್ಸಿಗೆ ತೃಪ್ತಿ ಆಗುವವರೆಗೂ ಹೊಡೆಯಲಿ ಬಿಡು. ಯಾಕೆಂದರೆ ಇದೊಂದು ತಿಳಿಯಲಾರದ ನನ್ನ ತಮ್ಮ ಅಂತ ನಾನು ಹೊಡೆಸಿಕೊಳ್ತೀನಿ. ತಮ್ಮ, ಚಿಕ್ಕಂದಿನಿಂದಲೂ ಉಣಿತಿ ಉಣಿತಿ ಚಿನಿಸಿ ಬೆಳೆದ ಈ ನಿನ್ನ ಅಣ್ಣನ ಕೈಗಳಿಂದ ನಿನಗೆ ವಿಷಯವಾದವೇ? ಇವನು ನಿನ್ನನ್ನು ಉಣಿಸಿ ಬೆಳೆಸಿದ ಈ ನನ್ನ ಕೈಗಳು ಇನ್ನೂ ನಿನ್ನನ್ನು ಎತ್ತಿ ಆಡಿಸಬೇಕಂತ ಆತೊರಿತುವೆಪ್ಪ, ಆತೊರಿತುವೆ. ಬಾ ತಮ್ಮ, ಈಗ ನನ್ನ ತಮ್ಮ ಹೊಡೆದದ್ದು ನನಗೆ ಒಂದು ಪ್ರೀತಿಯ ಪೆಟ್ಟು. ಆದರೆ ಯಾಕಪ್ಪ ಒಂದು ಮಾತಪ್ಪ, ಹಡೆದ ತಾಯಿಯಂತೆ ಜೋಪಾನ ಮಾಡಿದ ಈ ನಿನ್ನ ಅತ್ತಿಗೆಗೆ ಬಣ್ಣದ ಎನ್ನುವಂತ ಚುಚ್ಚು ಮಾತನಾಡಿ ಈ ನಿನ್ನ ತಾಯಿಯನ್ನು ಮನಸ್ಸು ನೋಡಿಸಬೇಡಪ್ಪ. ನಿನ್ನ ಕಾಲಿಗೆ
ಸರಿ ಚಾಂಡಾಲ, ಮುಟ್ಟದಿರು ನನ್ನ ಪಾದವನ್ನು. ಆ ಯೋಗ್ಯತೆ ನಿನಗೆಲ್ಲಿದೆ? ನೀನು ಈ ರೀತಿ ಹತ್ತು ಕರೆದು ಡಾಂಬಿಕ ಮಾಡಿದರೆ ನಿನ್ನನ್ನು ಒದ್ದು ಸಾಯಿಸಿ.
ಒದ್ದು ಸಾಯಿಸು ತಮ್ಮ, ಒದ್ದು ಸಾಯಿಸು. ಅಶೋಕ, ಹಡೆದ ತಂದೆ ಎಂದು ಹಿರಿಯಣ್ಣನನ್ನು ಹಡೆದ ಪೂಜೆ ಮಾಡಿದ ನಿನ್ನನ್ನು ಕಾಲಿಂದ ನಾನು ಒದಿಸಿಕೊಂಡು ಸಾಯುವಂತ ಐತೆ. ಚಿಕ್ಕಂದಿನಿಂದಲೂ ಅವಳಿ ಜವಳಿ ನನ್ನ ಪುತ್ರನೆಂದು ನನ್ನ ಜೀವನವನ್ನೇ ತ್ಯಾಗ ಮಾಡಿ ನಿಮ್ಮನ್ನು ದೊಡ್ಡ ವಿದ್ಯಾವಂತರನ್ನಾಗಿ ಮಾಡಿದ ಈ ನನ್ನ ಕೈಗಳು ಇಂದು ನಿನಗೆ ವಿಷವಾದವೇ.
ಬಾಗಲಿ ತಾಯಿಯನ್ನು ಕಳೆದುಕೊಂಡ ಪರದೇಶಾದ ನಿನ್ನನ್ನು ತಾಯಿಯಂತೆ ಜೋಪಾನ ಮಾಡಿದ ಈ ನಿನ್ನ ಅತ್ತಿಗೆ ನಿನ್ನ ದೃಷ್ಟಿಯಲ್ಲಿ ಹಾದರ ಎಲ್ಲಾದಳೆ. ಚಳಿ ಮಳಿ ಬಿಸಿಲೆನ್ನದೆ ದುಃಖ ದುಮ್ಮಾನದುರಿಯಲ್ಲಿ ಸಾಲ ಸೂಲಗಳ ಸರಪಳಿಯನ್ನು ಸುತ್ತುಕೊಂಡು ನನ್ನ ಜೀವನವನ್ನೇ ಕಣ್ಣೀರನ್ನು ಕಡದಾಗಿ ತೊಳೆದರು. ನಿಮ್ಮನ್ನು ಕೈ ಹಿಡಿದು ಹಿಡಿದು ಹತ್ತಿದ ಈ ನನ್ನ ಮನಸ್ಸು ನಿನಗೆ ಬೇಸರವಾಯ್ತೆ ತಮ್ಮ, ಬೇಸರವಾಯ್ತೆ. ಹೇಳು ತಮ್ಮ, ಹೇಳು. ಈ ರೀತಿ ಚುಚ್ಚು ಮಾತನಾಡುವುದಕ್ಕಿಂತ ಒಂದೇ ಒಂದು ತೊಟ್ಟು ವಿಷವನ್ನು ಕೊಟ್ಟು ಬಿಡಪ್ಪ, ಸಂತೋಷದಿಂದ ಸಾಯ್ತೀನಿ.
ನಾನೇಕೆ ನಿನಗೆ ವಿಷಕ್ಕಲು? ಈ ಆಸ್ತಿ ಮನೆಯಲ್ಲಿ ನನ್ನದೇನು ಹಕ್ಕಿಲ್ಲವೆಂದು ಈ ಬಾಂಡಿಗೆ ಸಹಿ ಹಾಕಿ ಎಲ್ಲಿಯಾದರೂ ಹಾಳು ಬಾವಿ ಬಿದ್ದು ಸತ್ತು ಹೋಗು.
ಏನು, ಈ ಹೊಲ ಮನೆಗಳಲ್ಲಿ ನನ್ನದೇನು ಹಕ್ಕಿಲ್ಲವೆಂದು ಸಹಿ ಮಾಡಿ ಯಾವುದಾದ್ರೂ ಹಾಳುಬಾಯಿ ನೋಡಿ ಸತ್ತು ಹೋಗಬೇಕೆ ಎಂದರೆ ಈ ಮನೆಯಲ್ಲಿ ನನ್ನದೇನು ಹಕ್ಕಿಲ್ಲವೇ? ಅಯ್ಯೋ ಶಿವ ಶಿವ, ಈಗ ನನ್ನ ಬಾಳು ಏನಾಗಿದೆ ಗೊತ್ತಾ? ಜೋನು ಹುಳಗಳ ಗೂಡು ಕಟ್ಟಿ ಜೋನು ಸಂಗ್ರಹವನ್ನು ಮಾಡಿ ತನ್ನ ಬಾಯಿಗೆ ಪಾ ಬರದಂತೆ ಯಾವುದೋ ಹಾದಿಕೋರರ ಪಾಲಾದಂತೆ ಇಂದು ನಾನು ದುಡಿದು ಸಂಗ್ರಹ ಮಾಡಿಟ್ಟ ಈ ನನ್ನ ಆಸ್ತಿ ನಿನ್ನ ಕೈವಾಡದಿಂದ ಯಾವುದೋ ಹಾದಿಕೋರರ ಪಾಲಾಗುತ್ತೆ ತಮ್ಮ, ಯಾರ್ದೋ ಹಾದಿಕೋರರ ಪಾಲಾಗುತ್ತೆ.
ಏನು ಇದೆಲ್ಲ ನೀನು ಬಳಸಿದ್ದ? ನೀನು ಹಾಗೆ ಮರ್ಯಾದಿಂದ ಹಾದಿಗೆ ಬರುದಿಲ್ಲ ಅಂತ ಕಾಣುತ್ತೆ. ತಾಳು ಮಗನೇ.
ಬೇಡಪ್ಪ ಮೈದುನ, ಬೇಡಪ್ಪ, ಬೇಡಪ್ಪ ಮೈದುನ,
ಸರಿ ಆಚೆ ಹೆಣ್ಣೆ,
ದಯವಿಟ್ಟು ನನ್ನ ಗಂಡನ ಹೊಡೆಯಬೇಡಪ್ಪ. ನಿನ್ನ ಕಾಲಿಗೆ ಬೀಳ್ತೀನಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ.
ಸರಿ ಆಚೆ ಹೆಣ್ಣೆ.
ಕಮಲ, ನೀನೇಕೆ ಅವನಿಂದ ಒದಗಿಸಿಕೊಂಡು ಹೊಲಸು ಮಾತನಾಡಿಸಿಕೊಳ್ಳುತ್ತಿರುವಿ? ನೀನಿದರಲ್ಲಿ ಭಾಗಿಯಾಗಬೇಡ, ಸರಿ ಹಿಂದಕ್ಕೆ.
ಹೌದಾ? ತಡೆ ಹಾಗಾದರೆ ಸಂಗ್ಯಾ ನಿಂಗ್ಯ ಬೇಗನೆ ಬಂದು ಕಟ್ಟಿ ಹಾಕಿರಿ ಇವನನ್ನು. ಮರ್ಯಾದೆಯಿಂದ ಎಲ್ಲ ಆಸ್ತಿಗೆ ಸಹಿ ಹಾಕುವೆಯೋ ಇಲ್ಲ ಪ್ರಾಣ ಕಳೆದುಕೊಳ್ಳುವೆಯೋ?
ಬೇಡಪ್ಪ ಮೈದುನ, ನನ್ನ ಗಂಡನನ್ನು ಈ ರೀತಿ ಕಟ್ಟಿ ಹಾಕಿ ಹೊಡೆಯಬೇಡ. ಅವರು ನಿನ್ನ ಹಿರಿಯ ಅಣ್ಣನಲ್ಲವೇ?
ಕಟ್ಟಲಿ ಬಿಡು ಕಮಲ, ಕಟ್ಟಲಿ ಬಿಡು. ಆಸ್ತಿ ಆಸೆಗಾಗಿ ನನ್ನನ್ನಾದರೂ ತಿನ್ನಲಿ ಬಿಡು. ಏಕೆಂದರೆ ಬರುವಾಗ ಬೆತ್ತಲೆ ಆಗಿ ಹೋಗುವ ಈ ಜೀವಕ್ಕೆ ಹೋಗುವಾಗಲೂ ಬೆತ್ತಲೆ ಆಗುವುದಲ್ಲವೇ? ನಾನೇಕೆ ಇದಕ್ಕೆ ಅಂಜಬೇಕು? ನಾನು ಆಗಲೇ ಹೇಳಿಲ್ಲವೇ ನಿನಗೆ? ಈ ಎಲ್ಲ ಆಸ್ತಿಯನ್ನು ನನ್ನ ತಮ್ಮ ಆಸೆ ಮಾಡಿದ್ದಾನೆ ಅಂದರೆ ನಾನು ಸಂತೋಷದಿಂದ ಸಹಿ ಮಾಡ್ತೀನಿ. ಅವನಾದರೂ ಸುಖದಿಂದಿರಲಿ. ತಮ್ಮ, ಆಸ್ತಿಗೆಲ್ಲ ನಾನು ಸಹಿ ಮಾಡ್ತೀನಿ, ಬೇಗನೆ ನನ್ನನ್ನು ಕೈ ಬಿಚ್ಚಿ. ಹಾಗಾದರೆ ಹಿಂದೆ ಮಾಡಿದ ಸಾಲ ಹೇಗಪ್ಪ?
ಅದೆಲ್ಲ ನನಗೆ ಗೊತ್ತಿಲ್ಲ. ಈ ಸಾಲಕ್ಕೆ ನೀನೇ ಹೊಣೆಗಾರ. ಬೇಕಾದರೆ ಊರು ಮುಂದಿನ ಮೂರು ಗುಂಟೆ ಜಾಗ ಕೊಡ್ತೀನಿ, ಅದರಲ್ಲಿ ದುಡಿದು ಹೊರಕು.
ಆ ಅದನ್ನು ಕೊಡಬೇಡಪ್ಪ, ಅದನ್ನು ಕೊಡಬೇಡ. ಆ ಸಾಲಕ್ಕಾಗಿ ಆ ಮೂರು ಗುಂಟೆ ಜಾಗವನ್ನು ತೆಗೆದುಕೊಂಡು ನಾನಾದರೂ ಏನು ಮಾಡಲಿ? ತಾಯಿ ಲಕ್ಷ್ಮೀ ದೇವಿ ಕೃತ ನನ್ನ ಮೇಲೆ ಕೃಪೆ ಇದ್ದರೆ ಭಿಕ್ಷೆ ಆದರೂ ಬೇಡಿ ಸಾಲ ಕೊಡ್ತೀನಪ್ಪ, ಸಾಲ ತೀರ್ತೀನಿ. ಬೇಗನೆ ನನ್ನ ಕಟ್ಟಿ ಬಿಚ್ಚಿಸಪ್ಪ, ನಾನು ಸಹಿಯನ್ನು ಮಾಡ್ತೇನೆ.
ಓ ದೇವರೇ, ಇದು ನ್ಯಾಯವೇ?
ಸ್ವಾಮಿ, ಎಲ್ಲ ಆಸ್ತಿಗೆ ಸಹಿ ಮಾಡಿದ್ರೆ ಮುಂದೆ ನಮ್ಮ ಗತಿ ಏನು ಸ್ವಾಮಿ?
ಹುಚ್ಚಿ, ನಾನು ಆಗಲೇ ಹೇಳಿಲ್ಲವೇ ನಿನಗೆ? ಬರುವ ಬರಿದಾಗ ಈ ಜಡದ ಏಕೆ ಏ- ಏಕೆ ಬೇಕು? ನಾನು ಆಗಲೇ ಹೇಳಿಲ್ಲವೇ ನಿನಗೆ? ತೆಗೆದುಕೋ ಈ ಬಾಂಡ್ ಪೇಪರನ್ನು. ಆದರೆ ಒಂದು ಮಾತು ತಮ್ಮ, ಇಲ್ಲಿವರೆಗೂ ನಿನ್ನನ್ನು ಎತ್ತಿ ಆಡಿಸಿದ ಈ ಕೈಗಳು ಒಮ್ಮೆ ಆದರೂ ನಿನ್ನನ್ನು ಅಪ್ಪಿ ಹೋಗಬೇಕಂತ ಆತರಿತವೆಪ್ಪ, ಆತರಿತವೆ. ಬಾ ತಮ್ಮ ಬಾ, ಯಾಕೆ ಕೋಪನ? ಎಲ್ಲ ಆಸ್ತಿ ಕೊಟ್ಟರು ನನ್ನ ಮೇಲೆ ಇನ್ನೂ ಕೋಪನ? ತಮ್ಮ, ನಿನ್ನನ್ನು ಅಪ್ಪದಿದ್ದರೂ ಕೂಡ ಬೀದಿಯ ಭಿಕ್ಷುಕನಾಗಿ ಹೋಗುತ್ತಿರುವ ಈ ನಿನ್ನ ತಿರುಕ ಅಣ್ಣನಿಗೆ ಒಮ್ಮೆ ಆದರೂ ಅಣ್ಣ ಅಂತ ಹಾಡಿ ಹರ್ಸಪ್ಪ, ಹಾಡಿ ಹರ್ಸು. ದೂರದಿಂದಲೇ ನಿಂತು ನೋಡುತ್ತೇನೆ. ಆದರೆ ಹಡೆದ ತನ್ನ ಅಮ್ಮ, ಮನೆಯಮ್ಮ ಮಹಾಲಕ್ಷ್ಮಿಯೇ, ಉಟ್ಟು ಹೋಗುತ್ತೆ ಹರಿದು ಬಟ್ಟೆಯನ್ನು ಉಟ್ಟು ಹೋಗುತ್ತಿರೋ ಈ ನಿನ್ನ ತಿ- ಕಂದನಿಗೆ ಕೊನೆಯ ಆಶೀರ್ವಾದ ಮಾಡಿ ಕಳಿಸಮ್ಮ. ಈ ನಿನ್ನ ಕಂದನ ಕೊನೆ. ಬಾ ಕಮಲ, ಹೋಗೋಣ.
ಲಘುವಾಗ ಎಲ್ಲೆಲ್ಲರೂ ಅಳುವಾಗ ಯಾರು ಇಲ್ಲ, ಅಗುವಾಗ ಎಲ್ಲ ಅಳುವಾಗ ಯಾರು ಇಲ್ಲ, ಮುಳ್ಳಲ್ಲೇ ನಿನ್ನ ನಡೆಯಿಸೆ ಲಘುವ ಲಘುವ ವಿಚಾರ ಲೀಲಲ್ಲಿ ದೇವಿ ದೂರ ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ಲೀಲಲ್ಲಿ ನಡೆವೆ ಘೋರ.
ಇಂದು ಈ ಆಸ್ತಿಗೆಲ್ಲ ನಾನೇ ದೊರೆ. ಆದಷ್ಟು ಬೇಗ ಇನ್ಸ್ಪೆಕ್ಟರ್ ಆಗಿ ಬಂದು ಕಟ್ಟುವೆ ಈ ಲಕ್ಷ್ಮಿ ಕೊರಳಿಗೆ ತಾಳಿಯನ್ನು.
ನೆರಳಲ್ಲೋ ನೀಡುವಂತಹ ಮರವಲ್ಲಿ ಕಡೆವರಲ್ಲ, ನೆರಳಲ್ಲೋ ನೀಡುವಂತಹ ಮರವಲ್ಲಿ ಕಡೆವರಲ್ಲ, ನಿಸ್ವಾರ್ಥ ಜೀವಿಗಳಿಗೆ ಲೀಲಲ್ಲಿದೆ ಅಪಾರ, ಎಲ್ಲೆಲ್ಲಿ ನಡೆವೆ ಚೋರ, ಎಲ್ಲೆಲ್ಲಿ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲಿ ಶೋಕವೇ.
ಹೇಳಿ ವಿಧಿಯ ವಿರಾಟವೇ, ಈಗಲಾದರೂ ತೃಪ್ತಿ ಆಯಿತೇ ಎನ್ನ ಮನಕ್ಕೆ. ಇದ್ದೊಬ್ಬ ತಮ್ಮನನ್ನು ದೊಡ್ಡ ಅಧಿಕಾರಿಯನ್ನಾಗಿ ಮಾಡಿದ ಈ ನನ್ನ ದೇವಕ್ಕೆ ಹಗರ ರಾತ್ರಿ ಅನ್ನದೆ ಸಾಲಿ ಕಲಿಸಿದ ನನ್ನ ಬಾಳ್ವೆ ಈ ರೀತಿ ಬಂದಿದ್ದೆ. ತಾಯಿ, ಏನಮ್ಮ ನಿನ್ನ ಲೀಲೆ. ತಮ್ಮ ಶೇಖರನ್ನು ನೋಡಬೇಕೆಂದರೆ ಅವನು ಕೂಡ ಅವನಿಂದ ಹೊರಗೆ ಹೋಗಿಬಿಟ್ಟಿದ್ದಾನೆ. ಮುಂದೆ ಹೇಗಮ್ಮ ನಮ್ಮ ಜೀವನ? ಈಗ ಈ ಗರ್ಭಿಣಿ ಹೆಂಡತಿಯನ್ನು ಕಟ್ಟಿಕೊಂಡು ಎಲ್ಲಿ ಹೋಗಲಿ, ಎಲ್ಲಿ ಕಾಲ ನೂಕಲಿ, ಹೇಳು ತಾಯಿ ಹೇಳು.
ಸ್ವಾಮಿ, ಬಡವರ ಪಾಲಿಗೆ ಕಲ್ಲಾಗಿ ಕುಳಿತಿರುವ ಆ ದೇವರನ್ನು ಕೇಳಿದ್ರೆ ಏನಂತ ಹೇಳಬೇಕು ಆ ದೇವರು?
ಹಿಮಾಲಯ ಪರ್ವತದಲ್ಲಿ ಹುಟ್ಟಿ ಸಮುದ್ರ ಸೇರುತ್ತ ಆ ಗಂಗಾ ನದಿಯನ್ನು ಕೇಳಿದರೆ ಎಲ್ಲಿ ಹೋಗಬೇಕು ಅಂತ ಕೇಳಿದರೆ ಅದು ಹೇಳುವುದೇ. ಅದರಂತೆ ನಾವು ಕೂಡ ಆ ಬಂಡೆಗೆ ಈ ಬಂಡೆಗೆ ತಾಕಿ ಎಲ್ಲಾದ್ರೂ ಕಾಲ ನೂಕೋಣ ಬಾ ಕಮಲ ಹೋಗೋಣ.
ಹಾಗಾದ್ರೆ ನಾವೀಗ ಹೋಗೋದಾದ್ರೂ ಎಲ್ಲಿಗೆ?
ವೀರೇಶ್ ನಿಲ್ಲಿರಿ. ಮನೆಯಿಂದ ಹೊರ ಹೋಗುವ ನೀವು ನನ್ನ ಸಾಲದ ಗತಿ ಏನಾಯ್ತು?
ಗೌಡ್ರಿ, ಸ್ವಲ್ಪ ತಾರಿ ಗೌಡ್ರಿ, ಎಲ್ಲಿಯಾದರೂ ಕೂಲಿಯನ್ನು ಮಾಡಿ ನಾನು ನಿಮ್ಮ ಸಾಲವನ್ನು ಅರಿಸ ಇದು ಮಾಡುತ್ತೇನೆ.
ಲೇ, ನಿನ್ನ ಹಿತೋಪದೇಶ ಕೇಳಲು ನಾನು ಇಲ್ಲಿ ಬಂದಿಲ್ಲ. ಅಂದು ನನ್ನ ಹೆಸರಿಗೆ ಎಲ್ಲ ಆಸ್ತಿ ಬರಕೊಟ್ಟು ಇಂದು ನಿನ್ನ ತಮ್ಮನಿಗೆ ಬಿಟ್ಟು ಬಂದಿಯಲ್ಲ, ಅದಕ್ಕಾಗಿ ನನ್ನ ಸಾಲ ತೀರಿಸಿ ನೀ ಹೆಜ್ಜೆ ಮುಂದಿಡು.
ಗೌಡ್ರಿ, ಗೌರಿ, ಗಂಜಿಗೆ ಗತಿ ಇಲ್ಲದ ಈ ನನ್ನ ಗರ್ಭಿಣಿ ಹೆಂಡತಿಯನ್ನು ಕಟ್ಟಿಕೊಂಡು ಈ ಅರಣ್ಯದ ದಾರಿ ಹಿಡಿದುಕೊಂಡು ಹೋಗುತ್ತಿರುವ ನಮಗೆ ಈಗಲೇ ಈಗ ಕೊಡು ಅಂದರೆ ನಿಮ್ಮ ಸಾಲವನ್ನು ಹೀಗೆ ಕೊಡುವುದು ಗೌರಿ, ಹೀಗೆ ಕೊಡುವುದು.
ನೀನೀಗ ಕೊಡದೆ ಹೋದರೆ ನಿನ್ನ ನಿಲ್ಲೆ ಕಟ್ಟಿ ವಸೂಲಿ ಮಾಡಿಕೊಳ್ಳುತ್ತೇನೆ ಮಗನೇ.
ಕಟ್ಟಿಸಿಕೊಳ್ಳುವಂತ ಏಸಿ ಕೆಲಸ ಇನ್ನೂವರೆಗೆ ಮಾಡಿಲ್ಲ ಗೌಡ್ರಿ. ನೆಟ್ಟಗೆ ಮಾತನಾಡ್ರಿ ನೀವು.
ನೂರ ಹತ್ತು ಒಳ್ಳೆಯ ಶಾಸಕನಿಗೆ ಎದುರು ಮಾತನಾಡುವೆ ಆ ಮಗನೇ. ಕೊಡೋ ನನ್ನ ಸಾಲನ, ಕೊಡೋ ನನ್ನ ಸಾಲನ. ಕೊಡ್ತೀವೋ ಇಲ್ಲ ಸಾಯಿಸಿ ಬಿಡ್ಲು? ಸಾಲ ಕೊಡ್ತೀವೋ ಇಲ್ಲ ಸಾಯಿಸಿ ಬಿಡ್ಲು?
ನಿಲ್ಲಿಗೌಡ್ರೆ, ಇಂಥ ಎಷ್ಟು ಬಡ ಪ್ರಾಣಿಗಳನ್ನ ಕಟ್ಟಿ ಹೊಡೆದು ನಿಮ್ಮ ಸೇಡನ್ನ ತೀರಿಸಿಕೊಂಡಿರುವಿರಿ.
ನನ್ನ ಸೇಡಿನ ಹೋರಾಟದಲ್ಲಿ ಭಾಗವಹಿಸಿ ಬರುವ ನೀನ್ಯಾರು?
ನಿಮ್ಮಂತ ಶ್ರೀಮಂತರ ಸೊಕ್ಕನ್ನ ಮುರಿದು ಪ್ರತಿನಿತ್ಯ ಇಂಥ ಬಡವರನ್ನ ಎತ್ತಿ ಹಿಡಿಯಲು ಹುಟ್ಟಿ ಬಂದ ಮಹಾಲಕ್ಷ್ಮಿ ನಾನು.
ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ನೀನಾದರೆ ಇವನಿಂದ ಬರ್ತಕ್ಕಂಥ ಎರಡು ಲಕ್ಷ ಹಣ ಮುಂದೆ ಮಾತನಾಡು.
ಓಹೋ, ಆ ಸಾಲಕ್ಕಾಗಿಯೇ ಇವನನ್ನ ಕಟ್ಟಿ ಹಾಕಿದ್ದೀಯಾ? ಎಲ್ಲೋ ಗೌಡ, ತೆಗೆದುಕೋ ನಿನ್ನ ಮೋಸದ ಎರಡು ಲಕ್ಷ ಹಣವನ್ನ.
ಲಕ್ಷ್ಮಿ, ನನ್ನ ಕೈಯಲ್ಲಿ ತಿಂದು ಬೆಳೆದ ನಿನಗೆಷ್ಟು ಸೊಕ್ಕು ಬಂತೆ?
ಸಕ್ಕು ನನಗೆ ಬಂದಿಲ್ಲ, ನನ್ನಿಂದ ಸಾಕಷ್ಟು ಹಣವನ್ನ ಸಂಪಾದಿಸಿಕೊಂಡು ಇಂಥ ಬಡವರ ರಕ್ತ ಚೀಪುವ ನಿನಗೆ ಬಂದಿದೆ ಸೊಕ್ಕು. ವೀರೇಶ್, ಕಮಲ, ಬನ್ನಿ ಹೋಗೋಣ.
ಕಮಲ, ಕಮಲ!
ಗೌಡ್ರೇ, ಇಷ್ಟೇಕೆ ಬೆಳೆದು ನಿಂತಿದೆ ಈ ಹೆಣ್ಣಿನ ಪೊಗರು?
ಗೌಡ್ರ, ಅಂದಾಗ ಆ ಹುಡುಗಿದ ಸೊಕ್ಕ ಮುರಿದೈತ್ ನೋಡ್ರಿ.
ಈ ಹಕ್ಕಿಯ ರೆಕ್ಕೆ ಹೇಗೆ ಆಟ ಮಾಡಬೇಕು ನನಗೆ ಚೆನ್ನಾಗಿ ಗೊತ್ತು. ಮೊದಲು ಇವಳ ಕೈ ಸರಿಯಾಗಿದ್ದ ನನ್ನ ಬ್ಲ್ಯಾಕ್ ಬೋರ್ಡ್ ವಶಪಡಿಸಿಕೊಂಡು ಆ ಶೇಖರನ್ನು ಭೇಟಿ ಆಡೋಣ. ಆಮೇಲೆ ಈ ಹಕ್ಕಿಯ ಸೊಕ್ಕು ತಾನೇ ಮುರಿಯುತ್ತಿ. ಬನ್ನಿ ಹೋಗೋಣ.
ನಡ್ರಿ ಅಪ್ಪ.